ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವು ಒಂದು ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಬಿಲ್ವಾರಿದ್ರೆ ತೋರಿಸಿ ಅಂತ ಹೇಳ್ಬಿಟ್ಟು ಇವಾಗ ಹೊಸ ಡಿಸೈನಲ್ಲಿ ತೊಗೊಂಡು ಬಂದಿದ್ದೀವಿ ನೋಡಿ. ಇದು ದಪ್ಪ ಗಾಜಿನ ಬಳೆ ಇರುತ್ತೆ ನೋಡಿ, ಅಷ್ಟು ಮಾತ್ರ ದಪ್ಪ ಇದೆ. ಇದರಲ್ಲಿ ಸೈಜು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟ್ ಹಾಗೆ ಟೂ ಪಾಯಿಂಟ್ ಟೆನ್ನಲ್ಲೂ ಕೂಡ ಸಿಗ್ತಾ ಇದೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ನಾಲ್ಕು ಬಳೆ ತೊಗೊಂಡ್ರೆ ತ್ರೀ ಫಿಫ್ಟಿ ಆಗುತ್ತೆ, ಎಂಟು ಬಳೆ ತೊಗೊಂಡ್ರೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನು ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಶಾರ್ಟ್ ನೆಕ್ಲೆಸ್ ನೋಡಿ, ಏನು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಅದ್ರ ಕೆಳಗಡೆ ನೋಡಿ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು ಅದಕ್ಕೂ ಕೂಡ ಗೋಲ್ಡ್ ಗುಂಡುಗಳು ಕೊಟ್ಟು ಸೈಡಲ್ಲಿ ನೋಡಿ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಅದ್ರ ಕೆಳಗಡೆ ಕೂಡ ಗೋಲ್ಡ್ ಗುಂಡುಗಳನ್ನು ಕೂಡ ಬಳಸಿದ್ದಾರೆ. ಆ ಸ್ಟೋನ್ ಫಿನಿಶಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೇಗಿದೆ ಅಂತ ಬಿಟ್ಟು. ಮಿರ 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 ಅಂತ ಮಿಂಚ್ತಾ ಇದೆ ನೋಡಿ, ನೋಡ್ಬೋದು ಇಲ್ಲಿ ಹೆಂಗೆ ಹೊಳಿತಾ ಇದೆ. ಒಳ್ಳೆ ಗಾಜು ಇರುತ್ತೆ ನೋಡಿ, ಆ ಥರ ಹೊಳಿತಾ ಇದೆ. ಅದ್ರ ತಕ್ಕನಂಗೆ ಇಲ್ಲಿ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಅದು ಕೂಡ ಸೇಮ್ ಪದಕ ಯಾವ್ದು ರೀತಿ ಕೊಟ್ಟಿದ್ದಾರೆ ಹಾಗೆ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಈ ನೆಕ್ಲೆಸ್ ಬೆಲೆ ಸಿಕ್ಸ್ ಫಿಫ್ಟಿ ಆಗುತ್ತೆ. ಹಾಗೆ ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನು ಇದು ಪಂಚಲೋಹದ ಶಾರ್ಟ್ ನೆಕ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಇದನ್ನು ಹುಡುಗಿಯರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು. ನೋಡಿ ಏನು ಚೆನ್ನಾಗಿದೆ ನೋಡ್ಬೋದು. ನಾನು ಹತ್ತಿರದಿಂದ ತೋರಿಸ್ತೀನಿ ನೋಡಿ ಫಿನಿಶಿಂಗ್ ಯಾವ ರೀತಿ ಇದೆ ಅಂತೇಳಿ. ಇದಕ್ಕೆ ಒಂದು ಪದಕ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಈಗ ಚೈನ್ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತೀವಿ ನೋಡಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಇದು ಬ್ರೈಡಲ್ ಸೆಟ್ಟು ನೋಡಿ, ಎಷ್ಟು ಮುದ್ದಾಗಿದೆ ಅಂತ ನೋಡ್ಬೋದು. ಎಷ್ಟೊಂದು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿದೆ. ಅದ್ರ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಪದಕ ನೋಡ್ಬೋದು, ಅದರಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ಪಿಂಕ್ ಕಲರು ಸ್ಟೋನನ್ನು ಕೊಟ್ಟಿದ್ದಾರೆ. ಕೆಳಗೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಆ ಪದಕದ ತಕ್ಕನಂಗೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ.
ಏನು ಮುದ್ದಾಗಿದೆ ನೋಡ್ಬೋದು. ನೀವು ಹಾಕ್ಕೊಂಡು ಹೊರಟ್ರೆ ಎಲ್ಲರೂ ಕೂಡ ನಿಮ್ಮನ್ನೇ ನೋಡ್ತಾರೆ, ಅಷ್ಟೊಂದು ಮುದ್ದಾಗಿದೆ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತೀವಿ. ಈ ನೆಕ್ಲೆಸ್ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ, ಬರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು ಇದು ತ್ರೀ ಗ್ರಾಮ್ ಗೋಲ್ಡ್ ಹಾರ ನೋಡಿ, ಏನು ಮುದ್ದಾಗಿದೆ ಅಲ್ವಾ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಪದಕ ನೋಡ್ರಿ, ಹತ್ತಿರದಿಂದ ತೋರಿಸ್ತೀನಿ ಏನು ಮುದ್ದಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂಥೇಳಿ. ಕಮಲದಲ್ಲಿ ಲಕ್ಷ್ಮೀ ದೇವಿ ಕೂತ್ಕೊಂಡಿದ್ದಾರೆ. ಹಾಗೆ ಲಕ್ಷ್ಮೀ ದೇವಿ ಕಿರೀಟದಲ್ಲಿ ಒಂದು ಮುದ್ದಾಗಿರುವಂಥ ಪಿಂಕ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನ್ ಬಳಸಿ ಅದ್ರ ಕೆಳಗಡೆ ಹವಳ ಕೊಟ್ಟಿದ್ದಾರೆ, ಹವಳಕ್ಕೆ ಕ್ಯಾಪ್ ಕೊಟ್ಟಿದ್ದಾರೆ ನೋಡಿ. ಇನ್ನು ಮೇಲೆ ನೋಡೋದಾತಂದರೆ ವೈಟ್ ಪರ್ಲು ಮತ್ತು ಗ್ರೀನ್ ಪರ್ಲು, ಹವಳ, ಗೋಲ್ಡ್ ಗುಂಡು ಎಲ್ಲವೂ ಕೂಡ ಬಳಸ್ತಾ ಹೋಗಿದ್ದಾರೆ. ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ. ನಿಧಾನವಾಗಿ ನೋಡ್ತಾ ಹೋಗಿ ಫಿನಿಶಿಂಗ್ ಹೇಗಿದೆ ಅಂಥೇಳಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ಆ ಚೈನು ಕೂಡ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಹಾಕಿರ್ತಾರೆ ನೋಡಿ. ತುಂಬ ಯೂನಿಕ್ ಆಗಿದೆ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಕೂಡ ಕೊಡ್ತಾರೆ. ಇದ್ರ ಬೆಲೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಬರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಇದು two gram gold stone necklace ನೋಡಿ, ತುಂಬ ಚೆನ್ನಾಗಿದೆ. ನೀವೇನಾದರೂ ಸಿಂಪಲ್ ಆಗಿರುವಂಥ ನೆಕ್ಲೆಸ್ಗಳನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡಿ. ನಾ ಹತ್ತಿರದಿಂದ ತೋರಿಸ್ತೀನಿ ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮೊದಲಿಗೆ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ಅದಾದಮೇಲೆ ಪಿಂಕು ಗ್ರೀನ್ ಕಲರ್ ಸ್ಟೋನ್ ಬಳಸಿ ಒಂದಾದಮೇಲೆ ಒಂದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ. ಇನ್ನು ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಹಿಂದೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತಾರೆ. ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಹಾಗೆ ಈ ನೆಕ್ಲೆಸ್ ಬೆಲೆ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಬರೀ ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ರುಪೀಸ್ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಡಿಸೈನ್ ಇದು ಪ್ರೀಮಿಯಂ ಕ್ವಾಲಿಟಿ ಕೆಂಪು ಜ್ಯುವೆಲರಿ ಸೆಟ್ಟು ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ. ಮೇಲೆ ಎಲ್ಲ ಎರಡು ಲೈನಲ್ಲಿ ಪಿಂಕ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಹಾಗೆ ಕೆಳಗಡೆ ನೋಡ್ಬೋದು ಸಿಂಪಲ್ ಆಗಿರುವಂಥ ಗೋಲ್ಡ್ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ, ಹೆಂಗೆ ಹೊಳಿತಾ ಇದೆ ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಯಾಕಂದರೆ ಇದಕ್ಕೆ ಗೋಲ್ಡ್ಗೆ ಯಾವ ಥರ ಪಾಲಿಶ್ ಕೊಟ್ಟಿರ್ತಾರೆ ಅದೇ ಪಾಲಿಶನ್ನು ಕೊಟ್ಟಿರ್ತಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಂತೂ ಅದ್ಭುತವಾಗಿದೆ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಇದ್ರ ಬೆಲೆ ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ, ತುಂಬ ಕಡಿಮೆ ಇದೆ. ಹಾಗೆ ಇದಕ್ಕೆ ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಕೆಂಪು ಜ್ಯುವೆಲರ್ಗೆ ಯಾವಾಗಲೂ ಕೂಡ ಕಿವಿ ಓಲೆಗೆ ತಿರ್ಪ ಬರೋದಿಲ್ಲ, ಪುಷಪ್ ಟೈಪಲ್ಲಿ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಒಂದು ಗ್ರಾಮ್ ಗೋಲ್ಡ್ ಜುಮ್ಕಿ ನೋಡಿ, ಎಷ್ಟು ಚೆನ್ನಾಗಿದಾವಲ್ಲ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಚಿನ್ನಕ್ಕೆ ಇದಕ್ಕೆ ಯಾವುದೇ ವ್ಯತ್ಯಾಸ ಕೂಡ ಗೊತ್ತಾಗೋದಿಲ್ಲ ನೋಡಿ. ಕೆಳಗಡೆ ಜುಮ್ಕಕ್ಕೆ ಪಿಂಕ್ ಕಲರ್ ಮತ್ತು ವೈಟ್ ಕಲರ್ ಬೀಡ್ಸ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಗೋಲ್ಡ್ ಗುಂಡೂರುಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪವನ್ನು ಕೊಡ್ತಾರೆ ಹಾಗೆ ತಿರ್ಪನೂ ಕೂಡ ಕೊಟ್ಟಿರ್ತಾರೆ. ಇದಕ್ಕೆ ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ಈ ಜುಮ್ಕದ ಬೆಲೆ ತ್ರೀ ಫಿಫ್ಟಿ ಆಗುತ್ತೆ, ಬರೀ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.